ಆ್ಯಕ್ಚುಲಿ ಅದು ಇಷ್ಟ ಆಯ್ತಲ್ಲ, ಹಾಗೆ ಕಂಟಿನ್ಯೂ ಮಾಡೋಣ ವೀಡಿಯೋ ಅಂದರೆ ನನ್ನ ಮಗಳು ಇವತ್ತು ಹೊರಗಡೆ ಮೊಬೈಲ್ನ ತೊಗೊಂಡೋದ್ಲು. ಆ್ಯಕ್ಚುಲಿ ನನ್ನ ಹತ್ರ ಇರೋದು ಒಂದೇ ಮೊಬೈಲು, ಮತ್ತು ಮಧ್ಯಾಹ್ನದೆಲ್ಲ ವೀಡಿಯೋಸ್ ಅಪ್ಲೋಡ್ ಮಾಡೋಕ್ಕಾಗಲ್ಲ, ಅಷ್ಟಾಯಿತು. ಮತ್ತು ಅವಳು ಬಂದಿದ್ದು ಸಂಜೆ ಲೇಟ್ ಆಯಿತು. ನೆಕ್ಸ್ಟ್ ಡೇ ವೀಡಿಯೋನ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಗೋ ಕಾರ್ಟಿಂಗ್ ಅಂತ ಹೋಗಿದ್ಲು. ಈ ಡ್ರೈ ಫ್ರೂಟ್ಸಲ್ಲಿ ನಮಗೆ ಬೆನಿಫಿಟ್ಸು ತುಂಬ ಇದೆ ಫ್ರೆಂಡ್. ಯಾಕೆ ಅಂತಂದರೆ ನಾನೇ ಮಾಡ್ಬೋದು ಅಂದರೆ ನೀವು ಮಾಡೋಕ್ಕಾಗಲ್ವಾ? ಮಾಡಲೇಬೋದು. ನೋಡಿ, ಎಲ್ಲ ಥರ ಡ್ರೈ ಫ್ರೂಟ್ಸು ಹಾಕ್ಕೊಂಡಿದ್ದೀನಿ. ಖರ್ಜೂರ ಮತ್ತು ಇದರಲ್ಲಿ ಒಣ ಖರ್ಜೂರ ನಾವು ಆ್ಯಡ್ ಮಾಡಬಾರ್ದು, ಸ್ಮೂತಿ ಖರ್ಜೂರನ ಸ್ಮೂತಾಗಿರೋದಲ್ಲ ಆ ಖರ್ಜೂರನ ಹಾಕ್ಕೋಬೇಕು. ಇಲ್ಲಿ ಬಂದ್ಬಿಟ್ಟು ಬನಾನಾನ ಅರ್ಧ ಬನಾನ ಹಾಕ್ಕೊಂಡಿದ್ದೀನಿ. ಬನಾನ ಬಂದ್ಬಿಟ್ಟು ಡೈಲಿ ನಾವು ಆ್ಯಡ್ ಮಾಡ್ಕೊತ ಹೋಗ್ಬಾರ್ದು ಫ್ರೆಂಡ್. ಬನಾನ ತಿಂದರೆ ಕೆಲವರು ಹೇಳ್ತಾರೆ ಫ್ಯಾಟ್ನೆಸ್ ಜಾಸ್ತಿ ಇರುತ್ತೆ ಅಂತ ಹೇಳ್ತಾರೆ. ಯಾಕಂದರೆ ಈ ಪಚ್ಚಬಾಳೆ ಅನ್ನೋ ಇದರಲ್ಲಿ ತುಂಬ ಸ್ವೀಟ್ ಜಾಸ್ತಿ ಇರುತ್ತೆ ಅಂತ ಹೇಳ್ತಾರೆ. ಅದಕ್ಕೋಸ್ಕರ ನಾನು ಇಲ್ಲಿ ಬಂದ್ಬಿಟ್ಟು ಹಾಲೇನು ಆ್ಯಡ್ ಮಾಡ್ತಾಯಿಲ್ಲ, ಇಲ್ಲಿ ಮಾಡ್ತಾ ಇರೋದು ಬರೀ ನೀರಷ್ಟೇ. ನೋಡಿ, ನಾನು ಓಟ್ಸ್ನ ಬಂದ್ಬಿಟ್ಟು ಅರ್ಧ ಗಂಟೆ ಮುಂಚೆ ನೆನೆಸಿಟ್ಕೊಂಡಿದ್ದೆ, ಅದನ್ನು ಹಾಕ್ಕೊಂಡಿದ್ದೀನಿ. ಜಿಯಾ ಸೀಡ್ಸ್ನೂ ನೆನೆಸಿಟ್ಕೊಂಡಿದ್ದೆ, ಅದನ್ನು ಹಾಕ್ಕೊಂಡಿದ್ದೀನಿ. ನೋಡಿ, ಬೆನಿಫಿಟ್ ಏನರಲ್ಲಿ ಬರುತ್ತೆ ಅಂದರೆ ಎಲ್ಲರ ಮನೇಲೂ ಇರುತ್ತೆ, ಬಟ್ ಆದರೆ ನಾವು ಉಪಯೋಗಿಸ್ಕೊತಾರಲ್ಲ, ನಾವು ಅದನ್ನು ಹೇಗೆ ಉಪಯೋಗಿಸ್ಕೊತೀವಿ ಅನ್ನೋದನ್ನ ನಾವು ಫಸ್ಟು ತಿಳ್ಕೊಬೇಕಾಗುತ್ತೆ. ನೋಡಿ, ಇವಾಗ ನಾನೇ ಸಣ್ಣ ಆಗ್ತಾಯಿದ್ದೀನಿ, ನೀವು ಸಣ್ಣ ಆಗಲ್ವಾ? ನೀವು ಸಣ್ಣಾಗೆ ಆಗ್ತೀರಾ. ನಾನು ಇಲ್ಲಿ ಬಂದುಬಿಟ್ಟು ಹೊಸ ಹೊಸ ವೀಡಿಯೋಸು ಅಪ್ಲೋಡ್ ಮಾಡ್ತಾನೆ ಇರ್ತೀನಿ ಫ್ರೆಂಡ್, ನೋಡ್ತಾ ಹೋಗಿ. ಹೊಸಬ್ರಾದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಮತ್ತು ಇಲ್ಲಿ ಬಂದುಬಿಟ್ಟು ನಾವು ಕುಡಿಬೇಕಂದ್ರೆ ಬಾಯಿಗೆ ಒಂದೊಂದು ಸಿಕ್ಕರೆ ಚೆನ್ನಾಗಿರುತ್ತೆ ಅನ್ನೋ ಕಾರಣಕ್ಕೋಸ್ಕರ ಬಂದುಬಿಟ್ಟು ಇಲ್ಲಿ ಬಂದುಬಿಟ್ಟು ಕುಂಬಳಕಾಯಿ ಬೀಜ ಮತ್ತು ಕಲ್ಲಂಗಡಿ ಬೀಜ ಮತ್ತು ಈ ಡ್ರೈ ಫ್ರೂಟ್ಸ್ ಥರ ಏನೇನು ಆ್ಯಡ್ಸ್ ಬೀಜಗಳೆಲ್ಲ ಬರುತ್ತೆ ಅದನ್ನೆಲ್ಲ ಹಾಕ್ಕೋಬೇಕಾಗುತ್ತೆ. ಅದಾಗ ಸನ್ಫ್ಲವರ್ ಸೀಡ್ಸು ಮತ್ತು ಇದು ಸಬ್ಜಾ ಸೀಡ್ಸು ಅದನ್ನೆಲ್ಲ ಹಾಕ್ಕೊತಾ ಇದ್ದೀನಿ. ಹಾಕ್ಕೊಂಡು ಕುಡಿಬೇಕಂದ್ರೆ ಏನಾಗುತ್ತೆ ಅಂದರೆ ಬಾಯಿ ಬಾಯಿಗೆ ಸಿಕ್ಕುತ್ತೆ. ಮತ್ತು ಈ ಸಬ್ಜಾ ಸೀಡ್ಸ್ ಎಲ್ಲ ತಿಂದರೆ ಹೀಟು ಕಮ್ಮಿ ಆಗುತ್ತೆ ನಮಗೆ, ಹೇರ್ಸ್ ಎಲ್ಲ ತುಂಬ ಚೆನ್ನಾಗಿ ಬರುತ್ತೆ, ಸ್ಮೂತಾಗಿರುತ್ತೆ, ಕುಡ್ಕೋಬೋದು. ನೆಕ್ಸ್ಟ್ ಡೇ ವಿಡಿಯೋ ಕಂಟಿನ್ಯೂ ಮಾಡೋಣ ಅಂದರೆ ಏನಾಯಿತು ಅಂದರೆ ನನ್ನ ಮಗಳು ಹೊರಗಡೆ ಹೋಗಿದ್ಲು. ಹೊರಗಡೆ ಬಂದುಬಿಟ್ಟು ಫ್ರೆಂಡ್ ಜೊತೆ ಹೋಗಿದ್ಲು. ಅವಳು ಮೊಬೈಲ್ ಎತ್ಕೊಂಡು ಹೋಗಿದ್ದ ಕಾರಣ ಅವತ್ತು ನನಗೆ ನೆಕ್ಸ್ಟ್ ವೀಡಿಯೋ ಕಂಟಿನ್ಯೂ ಮಾಡೋಕ್ಕಾಗಿಲ್ಲ. ಬಟ್ ನಾನು ಕಂಟಿನ್ಯೂ ಅಂತೂ ಮಾಡೋಕ್ಕಾಗಲಿಲ್ಲ. ನೆಕ್ಸ್ಟ್ ಡೇ ಬಂದುಬಿಟ್ಟು ನಾನು ಹಾಗೆ ಸ್ಮೂತಿ ಮಾಡ್ಕೊತೀನಿ. ಇವತ್ತೇನಪ್ಪ ಹಾಕಿ ಸ್ಮೂತಿ ಮಾಡ್ತಾಯಿದ್ದೀನಿ, ಸೇಮ್ ಎಲ್ಲ ಡ್ರೈ ಫ್ರೂಟ್ಸು ಮತ್ತು ಅದಕ್ಕೆ ಮಾತ್ರ ನಾನು ಇವತ್ತು ಕ್ಯಾರೆಟ್ ಆ್ಯಡ್ ಮಾಡ್ಕೊಂಡಿದ್ದೀನಿ. ಕ್ಯಾರೆಟ್ ತಿನ್ನೋದ್ರಿಂದ ನಿಮಗೆ ಗೊತ್ತಿದೆ, ಕ್ಯಾರೆಟ್ ನಾವು ಹಾಗೆ ತಿನ್ನಿ ಅಂದರೆ ಯಾರೂ ತಿನ್ನಲ್ಲ ಫ್ರೆಂಡ್. ಹಬ್ಬಬ್ಬ ಅಂದರೆ ಸಾರಿಗೆ ಒಂದು ಹಾಕ್ಕೊತೀವಿ ಅಷ್ಟೇ. ನಾವು ಕ್ಯಾರೆಟಿನ ಡೈಲಿ ಉಪಯೋಗಿಸಿದ್ರೆ ಜ್ಯೂಸಲ್ಲಿ ಉಪಯೋಗಿಸ್ತೀವಿ, ಸಾಂಬಾರಲ್ಲಿ ಕಮ್ಮಿ ಉಪಯೋಗಿಸ್ತೀವಿ, ಒಂದು ಹಾಕಿರ್ತೀವಿ, ಇಲ್ಲಾಂದರೆ ಎರಡು ಹಾಕಿರ್ತೀವಿ, ಇಲ್ಲಾಂದ್ರೆ ಕ್ಯಾರೆಟ್ ಪಲ್ಯ ಮಾಡ್ಕೊತೀವಿ ಕಮ್ಮಿ ಅದೆಲ್ಲ. ಅದ್ರ ಬದಲು ನಾವು ಈ ಥರ ಸ್ಮೂತಿ ಮಾಡಿಕೊಂಡ್ರೆ ನಮಗೆ ಸಣ್ಣ ಪಾಡಿಗೆ ಸಣ್ಣ ಆಗ್ತಾಯಿದ್ದೀವಿ, ಬಟ್ ಬೆನಿಫಿಟ್ಸ್ ತುಂಬ ಇದೆ. ಇದರಲ್ಲೇ ಬೆನಿಫಿಟ್ ಇದೆ ಅಂತಲ್ಲ, ಎಲ್ಲದರಲ್ಲೂ ಬೆನಿಫಿಟ್ ಇರುತ್ತೆ. ನಾವು ಉಪಯೋಗಿಸ್ಕೋಬೇಕಷ್ಟೇ ಫ್ರೆಂಡ್. ಉಪಯೋಗಿಸ್ಕೊಳ್ಳೋದ್ರಿಂದ ತುಂಬ ಚೆನ್ನಾಗಿ ಸ್ಕಿನ್ನೆಲ್ಲ ನಮಗೆ ಗ್ಲೋನೆಸ್ ಬರುತ್ತೆ. ಬರೀ ನಾವು ಕ್ರೀಮ್ ಹಾಕ್ಬಿಟ್ರು ಇದ್ದರೆ ಗ್ಲೋನೆಸ್ ಬರಲ್ಲ, ಯಾವಾಗಲೂ ನಗ್ನಗ್ತಾ ಇರಬೇಕು. ಮತ್ತು ಒಳ್ಳೊಳ್ಳೆ ಹಣ್ಣುಗಳು ತಿನ್ನಬೇಕು, ಅದರಿಂದನೂ ನಮಗೆ ಸ್ಕಿನ್ನು ಒಳ್ಳೆ ಶೈನಿಂಗ್ ಥರ ಇರುತ್ತೆ. ನನಗೆ ಆ್ಯಕ್ಚುಲಿ ಇವಾಗ ಬಂದ್ಬಿಟ್ಟು 40 ಆಗಿದೆ ಏಜ್. ನೋಡಿ, ನಂದು ಸ್ಕಿನ್ ಬಂದು ಇನ್ನೂ ಎಷ್ಟು ಶೈನಿಂಗ್ ಇದೆ. ಮತ್ತು ನೆಕ್ಸ್ಟ್ ಡೇ ಬಂದುಬಿಟ್ಟು ನೈಟ್ಗೆ ಬಂದುಬಿಟ್ಟು ನಾನು ಇಲ್ಲಿ ಚಪಾತಿ ಮಾಡಿಬಿಟ್ಟು ಚಿಲ್ಲಿ ಚಿಕನ್ ಮಾಡ್ಕೊತಾ ಇದ್ದೀನಿ. ನೋಡಿ, ಚಿಲ್ಲಿ ಚಿಕನ್ದು ರೆಸಿಪೀಸ್ ಬೇಕು ಅಂತಂದರೆ ಕಮೆಂಟಲ್ಲಿ ತಿಳಿಸಿ. ತುಂಬ ಸ್ಪೈಸಿಯಾಗಿದೆ ಚಿಕನ್ನು, ಬಟ್ ತಿನ್ನೋಕ್ಕಂತೂ ಚೆನ್ನಾಗಿರುತ್ತೆ. ನಮ್ಮ ಮನೇಲಂತೂ ಚಿಲ್ಲಿ ಚಿಕನ್ನು ಅಂದರೆ ಅಂತೂ ತುಂಬ ಟೇಸ್ಟಿಯಾಗಿರುತ್ತೆ ತಿನ್ನೋಕ್ಕೆ, ಎಲ್ಲರೂ ಇಷ್ಟಪಟ್ಟು ತಿಂತಾರೆ ಚೆನ್ನಾಗಿದೆ ಅಂತ ಅಂದ್ಬಿಟ್ಟು. ನೋಡಿ, ಕ್ಯಾಪ್ಸಿಕಮ್ ಹಾಕಿ ಮಾಡ್ಕೊಳ್ಳೋದು. ನೀವು ಬೇಕು ಅಂದರೆ ರೆಸಿಪೀಸ್ ಕೇಳಿ ಹಾಕಿದ್ದೀನಿ, ಬಟ್ ನಾನು ವೀಡಿಯೋಸಲ್ಲಿ ನೋಡ್ತಾ ಇದ್ದರೆ ಇರುತ್ತೆ, ನೋಡ್ಕೋಬೋದು. ನಾನು ಸ್ಲ್ಯಾಬ್ ಮೇಲೆ ಚಪಾತಿ ಹೊತ್ಕೊಳ್ಳೋದು, ನನ್ನ ಹತ್ರ ಚಪಾತಿ ಮಣೆ ಇಲ್ಲ. ಚಿಲ್ಲಿ ಚಿಕನ್ ಅಂತೂ ನಾನ್ಗೆ, ಚಪಾತಿಗೆ, ಬೇಳೆ ಸಾರಿಗೆ, ರಸಮ್ಗೆ ಎಲ್ಲದಕ್ಕೂ ಚೆನ್ನಾಗಿರುತ್ತೆ. ಮತ್ತು ಬೇಗ ಮಾಡ್ಬೋದು, ಯಾವುದೇ ರೆಸ್ಟೋರೆಂಟ್ ಸ್ಟೈಲ್ಗಿಂತ ತುಂಬ ಚೆನ್ನಾಗಿರುತ್ತೆ. ಈಸಿ ಇದೆ. ಅಯ್ಯೋ ಇದೇ ಅವರೇ ಮಾಡ್ತಾರೆ ಇವರೇ ಮಾಡ್ತಾರೆ, ನೀವು ಮಾಡ್ಬೋದು. ನನ್ನ ವೀಡಿಯೋಸ್ಗಳನ್ನ ನೋಡ್ತಾ ಇರಿ. ಹೊಸಬ್ರಾದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಆಲನ್ನು ಆಪ್ಷನಲ್ ಒತ್ತಿದ್ರೆ ನಿಮಗೆ ನನ್ನ ನೋಟಿಫಿಕೇಷನ್ ಎಲ್ಲ ಬರ್ತಾ ಹೋಗುತ್ತೆ. ಮತ್ತು ನೀವು ನೋಡ್ತಾ ಇರ್ಬೋದು, ನೀವು ಟ್ರೈ ಮಾಡ್ಬೋದು. ಇಲ್ಲಿ ಬಂದ್ಬಿಟ್ಟು ನಾನು ನವಣೆದು ಕಿಚಡಿ ಮಾಡ್ಕೊತಾ ಇದ್ದೀನಿ. ಇದು ಡಯಟ್ ರೆಸಿಪಿ ಅಂತನ್ನೋದ್ರು ತಿಳ್ಕೊಳ್ಳಿ ನೀವು. ಇದರಲ್ಲಂತೂ ಬೇಗ ನಾವು ಡಯಟಲ್ಲಿ ನವಣೆನ, ಸಜ್ಜೆನ ಅದನ್ನೆಲ್ಲ ಉಪಯೋಗಿಸ್ತಾ ಹೋದರೆ, ನಮಗೂ ಸಿರಿಧಾನ್ಯಗಳನ್ನ ಉಪಯೋಗಿಸ್ತಾ ಹೋದರೆ ನಾವು ಆಟೋಮೆಟಿಕ್ಕಾಗಿ ವೆಯ್ಟ್ ಲಾಸ್ ಆಗ್ತೀವಿ. ಯಾಕಂದರೆ ಹೊಟ್ಟೆ ನಮಗೆ ಸೊಂಟ ಅದು ಮೈದು ಬಾಡಿ ಇದೆಲ್ಲ ಫುಲ್ಲು ಆಟೋಮೆಟಿಕ್ಕಾಗಿ ಕರಗ್ತಾ ಇರುತ್ತೆ. ಬಟ್ ನನಗಂತೂ ತುಂಬ ಬೆನಿಫಿಟ್ ಇದೆ ಇದರಲ್ಲಿ ಮಾಡೋದ್ರಿಂದ. ನಾನು ಸಣ್ಣ ಆಲ್ರೆಡಿ ಆಗ್ತಾಯಿದ್ದೀನಿ, ಅದಕ್ಕೋಸ್ಕರ ನಿಮ್ಗೆ ಹೇಳ್ತಾ ಇದ್ದೀನಿ. ಯಾರೂ ಕಲೀದಿರೋ ವಿದ್ಯೆ ಅಲ್ಲ, ನೀವು ಟ್ರೈ ಮಾಡಿ ಫ್ರೆಂಡ್, ತುಂಬ ಚೆನ್ನಾಗಿರುತ್ತೆ. ಮತ್ತು ಇಲ್ಲಿ ಬಂದ್ಬಿಟ್ಟು ಇನ್ನು ಮನೇಲಿ ಏನೇನು ತರಕಾರಿ ಇದೆ, ಹುಳ್ಳಿಕಾಯಿ, ಕ್ಯಾರೆಟು, ಗೆಡ್ಡೆಕೋಸು, ಆಲೂಗಡ್ಡೆ, ಬಟಾಣಿ, ನಿಮ್ಮ ಮನೇಲಿ ಏನು ತರಕಾರಿ ಇರುತ್ತೆ, ಕ್ಯಾಬೇಜ್ ಇದ್ದರೆ ಕ್ಯಾಬೇಜು, ಇಲ್ಲಾಂದರೆ ಎಲೆಕೋಸು ಎಲ್ಲ ಹಾಕೋಬೋದು ಕಿಚಡಿಗೆ, ತುಂಬ ಚೆನ್ನಾಗಿರುತ್ತೆ. ನಾನು ಬಂದ್ಬಿಟ್ಟು ಇಲ್ಲಿ ಹಸಿಮೆಣ್ಸಿನ್ಕಾಯಿನ ಯೂಸ್ ಮಾಡಿಲ್ಲ ಫ್ರೆಂಡ್. ಇಲ್ಲಿ ಬಂದ್ಬಿಟ್ಟು ಚಿಲ್ಲಿ ಪೌಡ್ರು, ಧನಿಯಾ ಪೌಡ್ರು, ಗರಂ ಮಸಾಲೆ, ಉಪ್ಪು ಆ ಥರ ಹಾಕ್ಕೊಂಡಿದ್ದೀನಿ. ನೋಡಿ, ನಾನೆಲ್ಲ ನಿಮಗೆ ಖಾರಕ್ಕೆ ತಕ್ಕಷ್ಟು ಹಾಕ್ಕೊಂಡು ಇದು ನವಣೆನ ಬಂದ್ಬಿಟ್ಟು ಒಂದು ಅರ್ಧ ಗಂಟೆ ಮುಂಚೆ ಒಂದು 3 ಸಲ ತೊಳಿಬೇಕು ಫ್ರೆಂಡ್. ಚೆನ್ನಾಗಿ ತೊಳೆದು ಅದ್ರ ಹೊಟ್ಟೆಲ್ಲ ಹೋಗುತ್ತೆ. ಚೆನ್ನಾಗಿ ತೊಳೆದು ನೆನೆಸಿಟ್ಕೋಬೇಕಾಗತ್ತೆ. ನೆನೆಸಿಟ್ಕೊಂಡು ನೀವು 2 ಲೋಟಕ್ಕೆ 4-6 ಲೋಟದಷ್ಟು ನೀರು ಹಾಕ್ಕೋಬೇಕಾಗತ್ತೆ. ಇದು ತೆಳ್ಳಕ್ಕಿರಬೇಕು, ಗಟ್ಟಿ ಬರಬಾರ್ದು. ಗಟ್ಟಿ ಬಂದರೆ ಚೆನ್ನಾಗಿರಲ್ಲ, ತೆಳ್ಳಗಿದ್ರೆ ಸ್ಪೈಸಿಯಾಗಿ ಚೆನ್ನಾಗಿರುತ್ತೆ. ನೀವು ಟ್ರೈ ಮಾಡಿ, ಚೆನ್ನಾಗಿರುತ್ತೆ. ಮತ್ತು ಇದು ಶುಗರ್ ಪೇಷಂಟು, BP ಅವರು, ಮತ್ತು ಸಣ್ಣ ಸಣ್ಣ ಮಕ್ಕಳಿಗೆ ಎಲ್ಲರಿಗೂ ಕೊಡ್ಬೋದು. ಇವರೇ ತಿನ್ನಬೇಕು, ಅವ್ರಿಗೆ ತಿನ್ನಬೇಕು ಅನ್ನೋದೇನು, ಏನೇ ಕಾಯಿಲೆಗಳಿಗೂ ತುಂಬ ಒಳ್ಳೆಯದು. ಇವಾಗ ನಾವು ಯಾವಾಗಲೂ ಉಪ್ಪಿಟ್ಟೇ ಮಾಡ್ತಾರೆ ಅಂತ ಅಂತಾರೆ, ಅದ್ರ ಬದಲು ಈ ಥರ ಮಾಡಿ ಕೊಡಿ, ತಿಂತಾರೆ. ನೋಡಿ, ನವಣೆ ಜೊತೆಗೆ ನಾನು ಸ್ವಲ್ಪ ಹೆಸ್ರು ಬೇಳೆ ಮತ್ತು ಕಸೂರ್ ದಾಲ್ ಅಂತ ಹೇಳ್ತಾರೆ. ಕಸೂರ್ ದಾಲ್ ಅಂದರೆ ಕೇಸರಿ ಕಲರ್ ಇರುತ್ತಲ್ಲ ತೊಗರಿಬೇಳೆ, ಅದನ್ನು ಸ್ವಲ್ಪ ಆ್ಯಡ್ ಮಾಡ್ಕೊಂಡಿದ್ದೀನಿ. ತುಂಬ ಚೆನ್ನಾಗಿರುತ್ತೆ. ಹೆಸ್ರು ಬೇಳೆನ ಜಾಸ್ತಿ ಹಾಕ್ಕೊಳ್ಳೋದು ಬೇಡ, ಸ್ವಲ್ಪ ಹಾಕ್ಕೊಂಡು ಮಾಡಿಕೊಂಡ್ರೆ ಚೆನ್ನಾಗಿರುತ್ತೆ. ಬಟ್ ಇದು ಕ್ವಾಂಟಿಟಿ ಬಂದ್ಬಿಟ್ಟು ನಾವು 2 ಲೋಟ ಇಟ್ಕೊಂಡ್ರೆ ತುಂಬ ಜಾಸ್ತಿ ಆಗುತ್ತೆ. ಬಾಡಿಗೆ ತುಂಬ ಒಳ್ಳೆಯದು. ಸಿರಿಧಾನ್ಯಗಳು ಹಳೆ ಆಗಿನ ಕಾಲದಲ್ಲೆಲ್ಲ ತುಂಬ ಬಳಸ್ತಿದ್ರಂತೆ, ಇವಾಗಿನವ್ರು ಯಾರೂ ಬಳಸಲ್ಲ. ಇನ್ಮೇಲೆಲ್ಲ ಯೂಸ್ ಮಾಡಿದ್ರೆ ತುಂಬ ಒಳ್ಳೆಯದು ಅಂತ ಹೇಳ್ತಾರೆ. ಬಟ್ ಎಲ್ಲ ಅಂಗಡಿಗಳಲ್ಲೂ ನಾರ್ಮಲ್ ಸ್ಟೋರ್ಸಲ್ಲೇ ಸಿಕ್ಕುತ್ತೆ ಇವತ್ತೆ. ಇವಾಗಂತೂ ಮೊದಲೆಲ್ಲ ಸಿಗ್ತಾ ಇರಲಿಲ್ಲ, ಬಟ್ ಇವಾಗಂತೂ ಜನರಲ್ ಸ್ಟೋರ್ಗಳಲ್ಲೆಲ್ಲ ಸಿಕ್ಕುತ್ತೆ. ನೀವು ಟ್ರೈ ಮಾಡಿ. ಇದನ್ನು 2 ವಿಷಿಲ್ ಆಡ್ಕೊಂಡ್ರೆ ಸಾಕು. ಇದ್ರ ಜೊತೆಗೆ ಸ್ವಲ್ಪ ಮೊಸರು ಕಿಚಡಿ ಮಾಡ್ಕೊಳ್ಳಿ. ಇನ್ನು ಈ ಥರದಲ್ಲಿ ವೆರೈಟಿ ವೆರೈಟಿ ಅಡುಗೆಗಳು ಬರುತ್ತೆ.
ಈ ಥರ ರೆಸಿಪೀಸ್ಗೋಸ್ಕರ ನಮ್ಮ ವೀಡಿಯೋನ ಫಾಲೋ ಮಾಡಿ, ಶೋಭಾ ಕಿಚನ್ನ ಫಾಲೋ ಮಾಡಿ. ಹೊಸ ಹೊಸ ರೆಸಿಪೀಸ್ಗಳು ಬರ್ತಾ ಇರುತ್ತೆ, ನೀವು ಟ್ರೈ ಮಾಡ್ಬೋದು. ಯಾರ ಕೈಯಲ್ಲೂ ಆಗಲ್ಲ ಅನ್ನೋ ಥರ ಎಲ್ಲ ಒಳ್ಳೊಳ್ಳೆ ರೆಸಿಪೀಸ್ ಬರುತ್ತೆ, ಚೆನ್ನಾಗಿರುತ್ತೆ. ನೋಡಿ, ನಾನು ಹೋದರೆ ಬರೀ ಹಾಲು ಮೊಸರು ತೊಗೊಂಬರ್ತೀನಿ. ನಮ್ಮ ಮನೆಯವ್ರು ಬಂದುಬಿಟ್ಟು ಬೇಸಿಗೆ ಅಂದ್ಬಿಟ್ಟು ಬಾದಾಮಿ ಹಾಲೆಲ್ಲ ತಂದಿದ್ದಾರೆ ಮಕ್ಕಳಿಗೆ. ಹಾಗೇನೆ ನಾನು ಮಾರ್ನಿಂಗೇ ಬಂದುಬಿಟ್ಟು ಚಪಾತಿ ಚಿಲ್ಲಿ ಚಿಕನ್ ಸ್ವಲ್ಪ ಇತ್ತು, ಮಕ್ಕಳೆಲ್ಲ ತಿಂದರು. ನನಗೆ ಬಂದ್ಬಿಟ್ಟು ಪಪ್ಪಾಯಿ ತಿಂದಿದ್ದೀನಿ. ಪಪ್ಪಾಯಿ ತಿಂದ್ಬಿಟ್ಟು ಮಧ್ಯಾಹ್ನಕ್ಕೆ ಬಂದ್ಬಿಟ್ಟು ಒಂದು 2 ಗಂಟೆಗೆ ಬಂದ್ಬಿಟ್ಟು ಒಂದು ಬಾಳೆಹಣ್ಣು ಒಂದು ಎಗ್ಗು ಬಿಡಿಸ್ಕೊಂಡು ತಿಂದೆ ನಾನು. ಆಮೇಲೆ ಬಂದ್ಬಿಟ್ಟು ಎಗ್ ರೈಸ್ ಮಾಡಮ್ಮ ಅಂತ ಮಗಳು ಹೇಳಿದ್ಲು, ಅವ್ರಿಗೆಲ್ಲ ಎಗ್ ರೈಸ್ ಮಾಡ್ತಾಯಿದ್ದೀನಿ. ಆಮೇಲೆ ನಾನು ಸುಮಾರು ದಿನ ಆಗಿತ್ತು ಅನ್ನ ತಿಂದು, ಇರು ಟೇಸ್ಟ್ ನೋಡೋಣ ಅಂದ್ಬಿಟ್ಟು ಸ್ವಲ್ಪ ಎಗ್ ರೈಸ್ ಹಾಕ್ಕೊಂಡು ಒಂದು ಪೀಸು ಪಪ್ಪಾಯ ಇಟ್ಕೊಂಡು ನಾನು ತಿನ್ಕೊತಾ ಇದ್ದೀನಿ. ಯಾಕಂದರೆ ರೈಸ್ ತಿಂದಿಲ್ವಲ್ಲ, ಎಗ್ ರೈಸ್ ನೋಡಿ ಯಾಕೋ ಆಸೆ ಆಯಿತು. ಹಾಗೆ ನೆಕ್ಸ್ಟ್ ಡೇಗೆ ಬಂದ್ಬಿಟ್ಟು ನಾನು ಊರಿಗೆ ಹೋಗೋ ಪ್ಲ್ಯಾನ್ ಇತ್ತು. ಯಾಕಂದರೆ ದೊಡ್ಡಮ್ಮನ ಮನೇಲಿ ಊರಬ್ಬ ಇತ್ತು, ಹೋಗಲೇಬೇಕಾಗಿತ್ತು. ಹೊರಟಿದ್ದೀವಿ. ನೋಡಿ, ಮಗಳು ಬಟ್ಟೆ ಎಲ್ಲ ರೆಡಿ ಮಾಡಿ ಇಟ್ಟಿದ್ದೀವಿ, ತುಂಬ ಚೆನ್ನಾಗಿರುತ್ತೆ. ಅದಕ್ಕೆ ಅಲ್ಲಿ ವೀಡಿಯೋಗಳೆಲ್ಲ ಅಪ್ಲೋಡ್ ಮಾಡೇ ಮಾಡ್ತೀವಿ, ನೀವೆಲ್ಲ ನೋಡಿ ಕಮೆಂಟಲ್ಲಿ ತಿಳಿಸಿ. ಅದು ಊರಿನ ಹಬ್ಬ ತುಂಬ ಚೆನ್ನಾಗಿರುತ್ತೆ. ಯಾಕಂದರೆ ವರ್ಷಕ್ಕೊಂದ್ಸಲಿ ಹಬ್ಬ ಮಾಡೋದ್ರಿಂದ ವಿಶೇಷ ಇದೆ. ನಾನು ಆಲ್ರೆಡಿ ಊರಿಗೆ ಬಂದೆ, ಯಾಕಂದರೆ ನಾನು ಬಂದಿದ್ದೆಲ್ಲ ವೀಡಿಯೋಸ್ನ ನಾನು ಹಾಕಲಿಲ್ಲ, ಡೈರೆಕ್ಟಾಗೆ ಬಂದೆ. ನಾನು ಇನ್ನೊಂದು ಅಕ್ಕನ ಮನೆ, ದೊಡ್ಡಮ್ಮನ ಮಗಳೇ ಆಗಬೇಕು ಅವರು, ಅವ್ರ ಮನೆ ಗುರುಪ್ರವೇಶ ಮಂಡ್ಯದಲ್ಲಿ ಮುಗಿಸ್ಕೊಂಡು ಡೈರೆಕ್ಟಾಗಿ ಅವ್ರ ಕಾರಲ್ಲಿ ಇಲ್ಲಿಗೆ ಬಂದಿದ್ದೀನಿ. ನೋಡಿ, ನಮ್ಮ ಅಣ್ಣನ ಮಗಳು ಇವಳು ಬಂದ್ಬಿಟ್ಟು ಮೆಹಂದಿ ಎಲ್ಲ ಬಿಡಿಸ್ಕೊತಾ ಇದ್ರು. ನನಗೂ ಬಿಡಿಸ್ತೀನಿ ಅಂತ ಬಿಡಿಸ್ತಾ ಇದ್ದಾಳೆ. ಇವಳು ಬಂದ್ಬಿಟ್ಟು ಇನ್ನೊಬ್ಳು ಅಣ್ಣನ ಮೊಮ್ಮಗನ ಮೊಮ್ಮಗಳು. ಇವ್ರು ಬಂದ್ಬಿಟ್ಟು ಅಕ್ಕ ಅಲ್ಲಿ ಕಾಫಿ ಕುಡಿತಾ ಇದ್ದಾರೆ. ಇವಳು ಅಣ್ಣನ ಮಗಳು ನೋಡಿ ಹಾಯ್ ಮಾಡ್ತಾ ಇದ್ದಾಳೆ. ಇವಳು ಅಕ್ಕನ ಮಗಳು ಇಲ್ಲಿ ಕುಂತಿರೋಳು, ಅವಳೊಬ್ಳು ಅಣ್ಣನ ಮಗಳು. ನೋಡಿ, ಇವತ್ತು ಬಂದ್ಬಿಟ್ಟು ಉಪ್ಸಾರು ಮಾಡಿದ್ದಾರೆ, ನುಗ್ಗೆ ಸೊಪ್ಪಾಕಿ ತುಂಬ ಚೆನ್ನಾಗಾಗಿತ್ತು. ಅದು ಎತ್ಕಾರ ಅಂತ ಮಾಡ್ತೀವಿ. ಇವರು ಅತ್ತಿಗೆ ಒಬ್ಬರು, ಎರಡನೇ ಅತ್ತಿಗೆ ಅನ್ನೋದು. ನೋಡಿ, ನಮ್ಮ ಕಡೆ ಬಂದ್ಬಿಟ್ಟು ಮುದ್ದೆ ಬಂದ್ಬಿಟ್ಟು ಈ ಥರನೇ ಕೌಗೋಲಲ್ಲೇ ಮುದ್ದೆ ತಿರ್ಗೋದು. ತುಂಬ ಚೆನ್ನಾಗಿ ಮುದ್ದೆ ತಿರುಗ್ತಾರೆ, ಹೂವು ಇದ್ದಂಗೆ ಇರುತ್ತೆ ಮುದ್ದೆ. ನೋಡಿ, ಇದನ್ನು ಕೌಗೋಲ್ ಅಂತಾರೆ. ನಾವು ಬೆಂಗಳೂರುಗಳಲ್ಲಿ ಬರೀ ಬಾಂಡ್ಲಿಗಳಲ್ಲಿ ಮಾಡ್ಕೊಂಬಿಡ್ತೀವಿ. ಈ ಥರ ಮುದ್ದೆ ತಿರ್ಗೋದ್ರಲ್ಲಿ ಒಂದು ಎಕ್ಸಸೈಸು ಅಂತಲೂ ಇದೆ. ಒಳ್ಳೆ ಸಾಫ್ಟಾಗಿ ಬರುತ್ತೆ, ಒಳ್ಳೆ ಸ್ಟ್ರೆಚ್ ಮುದ್ದೆ ಹೂವು ಹೂವು ಅಂತ ಹೇಳ್ತಲ್ಲ ಆ ಥರ ಇರುತ್ತೆ. ನೋಡಿ, ಇವ್ರು ನಮ್ಮ ಅಣ್ಣನ ಸೊಸೆ, ಇವಳು ಮಗು ಬಾಣ್ತಿ, ಮಗು ಎತ್ಕೊಂಬಂದು ತೋರಿಸ್ತಾ ಇದ್ದಾಳೆ. ನೋಡಿ ಎಷ್ಟು ಚೆನ್ನಾಗಿದೆ ಹೆಣ್ಣು ಪಾಪು, ಸಖತ್ತಾಗಿದೆ. ಯಾಕಂದರೆ ತೋರಿಸ್ಬಾರ್ದು, ನಾವು ತೋರಿಸ್ತಾ ಇದ್ದೀವಿ. ಇಲ್ಲಿ ಬಂದ್ಬಿಟ್ಟು ಅಕ್ಕನ ಮಗಳು ಅನ್ನಿ ಸಾರು ಬಿಡೋಕೆ ಹೋಗ್ತಾಳೆ, ಉಪ್ಸಾರು ಬನ್ನಿ ಊಟ ಮಾಡಿ ಅಂತ ಕರೀತಾ ಇದ್ದಾಳೆ. ನೋಡಿ, ಮಕ್ಕಳು ಮುದ್ದೆ ತಿಂದಿರೋ ಮಕ್ಳುಗಳು ಉಪ್ಸಾರು ಅನ್ನ ಹಾಕ್ಕೊಟ್ಟಿದ್ದಾರೆ. ಯಾಕಂದರೆ ನೈಟ್ ಆಯ್ತಲ್ಲ ಫ್ರೆಂಡ್, ಮನೆಗೆ ಬಿಡ್ತಾರೆ ಅಂದ್ಬಿಟ್ಟು ಮುದ್ದೆ ಅನ್ನ ಸಾರು ಹಾಕ್ಕೊಟ್ಟಿದ್ದಾರೆ, ತಿಂತಾ ಇದ್ದಾರೆ. ಚೆನ್ನಾಗಿದೆ. ಉಪ್ಸಾರು ನೋಡಿ, ನಾನು ಊಟ ಮಾಡ್ತಾಯಿದ್ದೀನಿ. ಮುದ್ದೆ ಎಷ್ಟು ಸಖತ್ತಾಗಿದೆ. ನಾವು ಏನೇ ಮಾಡಿದ್ರು ಚೆನ್ನಾಗಿರಲ್ಲ ಸಾರುಗಳು. ನೋಡಿ, ಇಲ್ಲಿ ಬಂದ್ಬಿಟ್ಟು ನನ್ನ ಮೊಮ್ಮಗಳು ಬಂದ್ಬಿಟ್ಟು ಮೆಹಂದಿ ಬಿಡಿಸ್ಕೊತಾ ಇದ್ದಾಳೆ. ಹೀಗೆ ಹಬ್ಬದ ವೀಡಿಯೋಗಳು ಬರುತ್ತೆ. ಫ್ರೆಂಡ್ ಎಲ್ಲ ಊಟ ಮಾಡಿ ಮಲಗಿದ್ದಾರೆ, ನಾವು ರೂಮಲ್ಲಿ ಮಲ್ಕೊತಾ ಇದ್ದೀವಿ. ನಾಳೆ ವೀಡಿಯೋ ಕಂಟಿನ್ಯೂ ಆಗುತ್ತೆ, ಎಲ್ಲ ವಾಚ್ ಮಾಡಿ, ತುಂಬ ಚೆನ್ನಾಗಿರುತ್ತೆ. ಹಬ್ಬದ ವೀಡಿಯೋಗಳೆಲ್ಲ ಹಾಕ್ತಾ ಇರ್ತೀನಿ. Okay friends, bye, thank you watch ಮಾಡಿದ್ದಕ್ಕೆ. Okay, bye bye, good night.